ನನ್ನ ಕ್ರಿಮಿನಲ್ ಅಂತ ಬಿಂಬಿಸೋದು ನಾವೇ ಬೆಳೆಸಿದ್ದೀವಿ ಅನ್ನೋಂಥದ್ದು ಏನು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಬಗ್ಗೆ ಅವ್ರೇನು ಇವತ್ತು ಸಾಚ ಅಂದೇಳಿ ಏನು ಮಾತಾಡ್ತಾ ಇದ್ರು ನನ್ನ ಹತ್ರ ದಾಖಲಾತಿ ಇದ್ದಾವೆ ಇವತ್ತು ನನ್ನ ಹತ್ರ ದಾಖಲಾತಿ ಮೂಲಕ ನಾನು ಮಾತಾಡ್ತೀನಿ ಏನು ಬಿಚ್ಚಿ ಬಿಡ್ತೀವಿ ಇನ್ನ ಮುಂದಕ್ಕೆ ಇನ್ನ ಮುಂದೆ ಏನೋ ಎಷ್ಟೋ ಸೀರಿಯಲ್ಗಳು ಎಪಿಸೋಡ್ಗಳಲ್ಲ ನನ್ನ ಹತ್ರ ಸಾಕ್ಷಿ ಸಮಿತಿ ಅವ್ರು ಏನೇನು ಮಾಡಿದ್ದಾರೆ ಅನ್ನೋಂತ ನನ್ನ ದಾಖಲಾತಿ ಇದಾವೆ ಸಮಯ ಬಂದಂಥ ಟೈಮಲ್ಲಿ ಎಲ್ಲ ದಾಖಲಾತಿಗಳು ಜನರ ಮುಂದೆ ಇಡ್ತೀನಿ ಅವ್ರು ಏನೇನು ಮಾಡಿದ್ದಾರೆ ಅನ್ನೋಂಥದ್ದು ಅವ್ರೇನು ಸಹಚ ನಾನು ಇಲ್ಲ ನಾನು ಭಾಳ ಪ್ರಾಮಾಣಿಕ ಅಂದ ಏನು ಹೇಳ್ತಾ ಇದ್ದಾರೋ ನನ್ನ ಹತ್ರ ದಾಖಲಾತಿದ ಅವ್ರು ಏನೇನ ಕೃತ್ಯಗಳು ಮಾಡಿದಾರೆ ಎಲ್ಲ ಕೃತ್ಯಗಳದ್ದು ದಾಖಲಾತಿ ಇದಾವೆ ದಾಖಲಾತಿ ಹಿಡ್ಕೊಂಡು ಬಂದ್ರೆ ಟೈಮ್ ಬರಲಿ ಟೈಮ್ ಬಂದ ತ ಟೈಮ್ ಅವ್ರು ಹಣೆ ಬರೆಯನ್ನು ಬಿಚ್ಚಿ ಜನರು ಮುಂದೆ ಇಡ್ತೀನಿ ಅಷ್ಟು ಸುಲಭವಾಗಿ ರಾಮಲು ಭಗವನ್ ಅಲ್ಲ ಜೀವನದಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊತ ಬಂದಿನಿ ಇವತ್ತು ದಾರಿಯಲ್ಲಿ ಹೋಗುವಂಥವ್ರು ನಾನು ಬೆಳೆಸಿದ್ದೀನಿ ನಾನು ದೊಡ್ಡವನು ನಾನು ಬೆಳೆಸಿದಕೋಸ್ ಇಷ್ಟು ಮಂದಿ ಆದರೂ ಇಷ್ಟ ಆಯ್ತು ರಾಮಲು ಅವರು ಕ್ರಿಮಿನಲ್ ಆಗಿದ್ರು ಯಾರು ಏನೋ ಹತ್ಯೆ ಆಯ್ತು ಯಾವತ್ತು ಕೂಡ ನಾನು ಆ ಆ ಕಲ್ಚರ್ಗೆ ಹೋದಂಥವ್ನಲ್ಲ ನನ್ನ ಸಮುದಾಯದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದವನು ಸಣ್ಣ ಸಮುದಾಯ ಆಗಿದ್ರು ಕೂಡ ವಿಶಾಲವಾದಂಥ ಹೃದಯ ಇದೆ ನನಗೆ ಎಲ್ಲರನ್ನ ಕಾಪಾಡಿಕೊಂಡೋಗಂಥ ಹೃದಯ ಇದೆ ಎಲ್ಲ ಜನಾಂಗದವರು ಇವತ್ತು ಎಲ್ಲ ಜನಾಂಗದವರು ಮೆಚ್ಚಂಥ ಕೆಲಸ ನಾನು ಮಾಡ್ಕೊತ ಬಂದೀನಿ ನನ್ನ ರಾಜಕೀಯ ಜೀವನಕ್ಕೆ ಕಲಂಕ ಇಡೋಂಥ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾನೇನು ಜನರಿಗೆ ನಿಮ್ಮ ಬಗ್ಗೆ ಏನು ತಿಳಿಸ್ಬೇಕು ಅದು ಸತ್ಯಾಂಶವನ್ನು ತಿಳಿಸುವಂಥ ಕೆಲಸ ಹತ್ರ ದಾಖಲೆ ಮೂಲಕ ಏನೇನಾಗಿದೆ ಏನೇನಿಲ್ಲ ನೀವೇನೇನು ಕೃತಿಗಳು ಮಾಡಿ ಎಲ್ಲ ವಿಚಾರಗಳನ್ನು ನಾನು ಜನರಿಗೆ ಬಿಚ್ಚಿ ಅಂಥ ಕೆಲಸ ಮಾಡ್ತೀನಿ ಇವತ್ತು ಪಾರ್ಟಿ ಎಲ್ಲ ವಿಚಾರಗಳನ್ನು ನಾನು ತಿಳಿಸಿದ್ದೀನಿ ಪಾರ್ಟಿಯನ್ನು ಮುಂದಕ್ಕೆ ಏನು ತೀರ್ಮಾನ ತಗೋಂಥದ್ದು ನೋಡಬೇಕಾಗಿದೆ ಹಂಗಾಗಿ ನಾನು ಈ ಮಾಧ್ಯಮದ ಪತ್ರಿಕೆ ಗೋಷ್ಠಿಯನ್ನು ಮುಕ್ತಾಯ ಮಾಡ್ತೀನಿ